ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ಏನಪ್ಪ ವಿಷಯ ಅಂತ ಅಂದರೆ, ನನಗೆ ತುಂಬಾ ಫಾಲೋವರ್ಸ್ಗಳು ಮತ್ತು ಸಬ್ಸ್ಕ್ರೈಬರ್ಗಳು ತುಂಬಾ ಮೆಸೇಜ್ ಮಾಡ್ತಾಯಿದ್ದಾರೆ ಮತ್ತು ಕಮೆಂಟ್ಗಳು ಮಾಡ್ತಾಯಿದ್ದಾರೆ. ನಿಮ್ಮ ಹಸುಗಳಿಗೆ ಯಾವ ಥರ ಫೀಡ್ ಕೊಡ್ತೀರಾ, ಏನೇನು ಫೀಡ್ ಕೊಡ್ತೀರಾ ಮತ್ತು ಯಾವ್ಯಾವ ಟೈಮ್ಗೆ ಏನೇನು ಕೊಡ್ತೀರಾ ಅಂತ ತುಂಬಾ ಕೇಳ್ತಾರೆ. ನಿಮ್ಮ ಡೈಲಿ ರೊಟೇಟ್ ಹೆಂಗಿದೆ ಅಂತ ಕೇಳ್ತಾನೆ ಇದ್ದೀರಾ. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡೋಣ ಅಂತಲೇ ಮಾಡ್ತಾಯಿದ್ದೀನಿ. ಬ್ರೋ, ನಾನು ಇಲ್ಲಿ ಜೋಳದ ನುಚ್ಚು ಕೊಡ್ತೀನಿ, ಮತ್ತು ಎಲೆ ಬೂಸ ಕೊಡ್ತೀನಿ, ಮತ್ತು ಕೊಡ್ತೀನಿ ನಂದಿನಿ ಡೈರಿ ಫೀಡು. ನಾನು ಅಷ್ಟೇ ಕೊಡೋದು ಐಟಮ್ನ. ಬೇರೆಯವರು ಎಲ್ಲ ಏನು ರವೆ ಬೂಸ ಅಂತ ಕೊಡ್ತಾರೆ. ರವೆ ಬೂಸದಲ್ಲಿ ಏನೂ ಇಲ್ಲ, ಯಾವ ಸತ್ವನೂ ಇಲ್ಲ, ಕೊಡೋಕೆ ಹೋಗ್ಬೇಡ್ರಿ ಸುಮ್ಮನೆ. ಅದೇನಷ್ಟು ಸಾವಿರದ ಮುನ್ನೂರೈವತ್ತು ಸಾವಿರದ ಮುನ್ನೂರ ಎಂಬತ್ತು ಲೋಕಲಲ್ಲಿ ಅನಿಸುತ್ತೆ. ಅದು ಸುಮ್ಮನೆ ಡಿಟ್ಟೋ ವೇಸ್ಟು, ಏನಂದ್ರಲ್ಲಿ ಏನೂ ಸಿಗೋದಿಲ್ಲ ಅದರಲ್ಲಿ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊತೀರ. ಆ ರವೆ ಬೂಸನ ಯಾವುದೇ ಕಾರಣಕ್ಕೂ ಹಾಕ್ಲಿಕ್ಕೆ ಹೋಗಬೇಡ್ರಿ. ನಿಮಗೆ ಹಾಲು ಬೇಕು, ಹಾಲಿನ ಪ್ರ ಹಾಲಿನ ಪ್ರಮಾಣ ಜಾಸ್ತಿ ಆಗಬೇಕು ಅಂತ ಅಂದರೆ ಈ ಮೂರು ಐಟಮ್ ಕೊಟ್ಟರೆ ಸಾಕು. ಜೋಳದ ನುಚ್ಚು, ನಂದಿನಿ ಡೈರಿ ಫೀಡು ಮತ್ತು ಎಲೆ ಬೂಸ. ಎಲೆ ಬೂಸನೂ ಅವಶ್ಯಕತೆ ಇಲ್ಲ, ಯಾಕಪ್ಪ ಅಂತ ಅಂದರೆ ಜಾಸ್ತಿ ಆಗಲಿ ತಿಂಡಿ ಅನ್ನೋ ಒಂದು ಕಾರಣಕ್ಕೆ ಎಲೆ ಬೂಸನ ಕೊಡ್ತೀವಿ ಅಷ್ಟೇ. ನೀನು ಬೇರೆ ಯಾವುದೇ ಕಾರಣಕ್ಕೂ ಇದ್ರಲ್ಲಿ ಹಾಲು ಬೀಳುತ್ತೆ ಅಂತ ಕೊಡಲ್ಲ ಎಲೆ ಬೂಸನ. ಆ ಆ ಕಾರಣಕ್ಕೆ ಮಾತ್ರ ನಾನು ಎಲೆ ಬೂಸ ಕೊಡೋದು. ಎರಡೇ ಐಟಮಲ್ಲಿ ಹಾಲು ಹಾಲು ಬೀಳೋದು ಯಾವುದು ಅಂತ ಅಂದರೆ ಡೈರಿ ಫೀಡು ಮತ್ತು ಜೋಳದ ನುಚ್ಚು, ನುಚ್ಚು ಪೌಡ್ರ್ ಅಂತ ಬರುತ್ತೆ. ನಾನು ಅಷ್ಟು ಐಟಮ್ ಮಾತ್ರ ಕೊಡ್ತೀನಿ. ಇನ್ನು ಯಾವ್ಯಾವ ಪ್ರಮಾಣದಲ್ಲಿ ಕೊಡಬೇಕು ಅಂತ ಅಂದರೆ, ಒಂದು ಲೀಟರ್ಗೆ ಹಾಲು, ಒಂದು ಲೀಟ್ರ್ ಹಾಲಿಗೆ ಏನಂತ ಬೀಳುತ್ತೆ ಅಂತ ಅಂದರೆ ಡೈರಿ ಫೀಡು ಪರ್ ಲೀಟರ್ಗೆ ನಾನ್ನೂರು ಗ್ರಾಮು ಬೀಳುತ್ತೆ ಡೈರಿ ಫೀಡು. ನಿಮಗೆ ಹತ್ತು ಲೀಟ್ರಿಗೆ ಅಂತ ಅಂದರೆ ಎರಡು ಕೆ ಜಿ ಬರುತ್ತೆ. ಬಟ್ ನೀವು ಎರಡು ಕೆ ಜಿ ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಒಂದೂವರೆ ಕೆ ಜಿ ಡೈರಿ ಫೀಡ್ ಕೊಟ್ಟರೆ, ಒಂದು ಕೆ ಜಿ ಜೋಳದ ನುಚ್ಚು ಕೊಟ್ಟರೆ ಸಾಕು, ಆರಾಮಾಗೆ ಹಾಲಿನ ಉತ್ಪನ್ನ ಜಾಸ್ತಿ ಆಗುತ್ತೆ. ನೀವು ಹಸುಗಳು ಯಾವ ಪ್ರಮಾಣದಲ್ಲಿದೆ, ದೊಡ್ಡ ಹಸು ಆದರೆ ನೀವು ಅದಕ್ಕೆ ಎಷ್ಟು, ಈಗ ಹತ್ತು ಲೀಟ್ರ್ ಕೊಡ್ತೈತೆ ಅಂತ ನಿಮ್ಗೆ ಇನ್ನೂ ಜಾಸ್ತಿ ಹಾಲು ಬೇಕು ಅಂತ ಅಂದರೆ ಇನ್ನೂ ಜಾಸ್ತಿ ಹಾಕೊಬೇಕು ನೀವು. ಏನೋ ನುಚ್ಚಾಗಲಿ ಫೀಡಾಗಲಿ ಆ ಥರ ಕೊಟ್ಕೊಂಡು ಹೋದರೆ ನಿಮಗೆ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಒಬ್ಬೊಬ್ಬರು ಯಾವುದೋ ಸಣ್ಣ ಹಸುಗಳ್ನ ತಗೊಬಂದ್ಬಿಟ್ಟು ಬ್ರೋ ಇದ್ರಲ್ಲಿ ಹಾಲೇ ಜಾಸ್ತಿ ಬೀಳ್ತಲ್ಲ, ಹಾಲೇ ಜಾಸ್ತಿ ಬೀಳ್ತಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಬ್ರೋ, ನೀವು ಹಸುಗಳ್ನ ತಗೊಬರ್ಬೇಕು ಅಂತಂದರೆ ನೋಡ್ಕೊಂಡೇ ತರಬೇಕು. ಸುಮ್ಮನೆ ಬಂಡವಾಳ ಹೋಗಿ ಅಷ್ಟೊಂದು ಹಾಕ್ಬಿಡ್ತೀರಾ, ಮತ್ತು ಹಾಲು ಕೊಡ್ತಿಲ್ಲ ಅಂತ ಅಂದರೆ ಯಾರಿಗೆ ಲಾಸು? ನಮಗೇನೆ ಲಾಸು. ಅದಕ್ಕೇ ಒಂದು ಸತಿ ಹಸುಗಳ್ನ ತಗೊಬರೋಕೆ ಹೋದಾಗ ನೀಟಾಗಿ ನೋಡ್ಕೊಂಡು, ಅದ್ರ ನರ ನೋಡ್ಕೊಂಡು, ಅಡಿ ನೋಡ್ಕೊಂಡು, ಅದ್ರದ್ದು ಸ್ಟ್ರೆಂತ್ ಏನಿದೆ ಮತ್ತು ಅದರದ ಹೆಲ್ತ್ ಹೇಗಿದೆ, ಆ ಕಂಡೀಷನೆಲ್ಲ ನೋಡ್ಕೊಂಡು ತರಬೇಕು. ಆವಾಗ ತಗೊಬಂದ್ರೇ ನೀವು ಇಲ್ಲಿ ಹಾಲನ್ನ ನೋಡ್ಲಿಕ್ಕೆ ಸಾಧ್ಯ. ಮತ್ತು ಏನಪ್ಪ ಅಂತ ಅಂದರೆ ಹಸಿರು ಮೇವು ಏನಂತ ಇದೆ, ಅದು ಒಂದು ದಿನಕ್ಕೆ ಅಲ್ಲ ಒಂದು ಟೈಮ್ಗೆ ಒಂದು ಟೈಮ್ಗೆ ಇಪ್ಪತ್ತು ಕೆ ಜಿ ಹಾಕಬೇಕು. ಒಂದು ಒಂದು ಟೈಮ್ಗೆ ಇಪ್ಪತ್ತು ಕೆ ಜಿ ಫೀಡಿಂದವ ಹಸಿರು ಮೇವಿಂದವ ಒಂದು ಹಸುಗೆ ಇಪ್ಪತ್ತೈದು ಕೆ ಜಿ ಬೀಳಬೇಕು ಒಂದು ಟೈಮ್ಗೆ. ಹಂಗಿದ್ರೆ ಹಾಲು ಚೆನ್ನಾಗಿ ಬೀಳುತ್ತೆ ಮತ್ತು ಹಸುಗಳು ಹೆಲ್ತಿ ಕೂಡ ಇರುತ್ತೆ. ನಾನು ನೈಪಿಯರ್ ಕಡ್ಡಿ ಹಾಕ್ತೀನಿ ಮತ್ತು ಜೋಳದ ಕಡ್ಡಿ ಹಾಕ್ತೀನಿ. ಇಷ್ಟು ಹಾಕಿದ್ರೆ ಸಾಕು, ಚೆನ್ನಾಗಿರುತ್ತೆ ಹಸುಗಳು. ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ ಕಡಲೆ ಬೂಸ ಮತ್ತು ಸೂರ್ಯ ಗೋಲ್ಡು ಗೋ ಜೋಳದ ನುಚ್ಚು ಮತ್ತು ಮಿಲ್ಕಿ ಮ್ಯಾಕ್ಸ್ ಫೀಡು, ಇಷ್ಟು ಐಟಮಲ್ಲಿ ಚೆನ್ನಾಗಿ ಹಾಲು ಬೀಳುತ್ತೆ. ನಾನು ಮಿಲ್ಕಿ ಮ್ಯಾಕ್ಸು ಫೀಡ್ನ ಅತಿಯಾಗಿ ಬಳಸಲ್ಲ. ಯಾಕೆ ಅಂತ ಅಂದರೆ ನಂಗೆ ಇಲ್ಲಿ ನಂದಿನಿ ಡೈರಿ ಫೀಡ್ ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ತೀನಿ. ಇನ್ ಕೇಸ್ ಡೈರಿ ಫೀಡ್ ಏನಾರು ಖಾಲಿ ಆಯಿತು ಅಂತಲೇ ಡೈರಿಲಿ ನಾನು ಇದನ್ನೇ ಯೂಸ್ ಮಾಡೋದು. ಯಾವುದು ಮಿಲ್ಕಿ ಮ್ಯಾಕ್ಸ್ ಫೀಡ್ನ ನಾನು ಯೂಸ್ ಮಾಡೋದು. ಅದರಲ್ಲೂ ಚೆನ್ನಾಗಿ ಹಾಲು ಬೀಳುತ್ತೆ, ಹಾಲೇನು ಯಾವುದೇ ಕಾರಣಕ್ಕೂ ಡೌನ್ ಆಗೋಲ್ಲ. ಇಷ್ಟು ಐಟಮಲ್ಲಿ ಚೆನ್ನಾಗಿ ಬೀಳುತ್ತೆ, ಮೋಸ ಏನೂ ಆಗಲ್ಲ. ಅದು ಬಿಟ್ಟು ಬೇರೆ ನಾನು ಯಾವುದು ಯೂಸ್ ಮಾಡಿಲ್ಲ, ಚೆನ್ನಾಗೈತೆ. ಇಷ್ಟನ್ನು ಯೂಸ್ ಮಾಡಿರಿ, ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಮತ್ತು ಹಸುಗಳ್ಗೆ ಬೆಳಗ್ಗೆಯಿಂದ ಸಂಜೆ ಗಂಟಲು ನಾನು ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನನ್ನ ಮಚನೇ ಒಬ್ಬ ಹೇಳ್ದ, ನಮ್ಮಮ್ಮ ಬಂದ್ಬಿಟ್ಟು ಬೆಳಗ್ಗೆಯಿಂದ ಸಂಜೆ ಗಂಟ್ಲು ಬರೀ ಹಸ್ರು ಮೇವು ಹಾಕ್ತಾನೆ ಇರ್ತಾನೆ, ಅದು ತಿಂತಾನೆ ಇರುತ್ತೆ, ಹಾಲೇ ಕೊಡ್ತಿಲ್ಲ ಕಣೋ ಅಂತ ಹೇಳ್ತಾರೆ. ಇದು ತಪ್ಪು, ಸುಮಾರು ಜನ ಮಾಡ್ತಿರೋ ಕೆಲಸನೇ ಇದು. ಹಸು ಬಡ್ಕಂತ ಇದೆ ಬಡ್ಕಂತ ಇದೆ ಅಂದ್ಬಿಟ್ಟು ಅದು ತಿಂದಾದ್ಮೇಲೆ ತಗೊಂಡೋಗಿ ತಿರ್ಗಾ ಹಾಕೋದು, ತಿಂದಾದ್ಮೇಲೆ ತಿರ್ಗಾ ತಗೊಂಡೋಗಿ ಅದನ್ನೇ ಹಾಕೋದು, ಹಾಕಿ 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 ಅವಕ್ಕೆ ಮಲ್ಕ ಹಾಕೋಕ್ಕೆ ಟೈಮ್ ಕೊಡಲ್ಲ. ಅದಕ್ಕೋಸ್ಕರ ಹಾಲು ಡೌನ್, ಹಾಲು ಕಡಿಮೆ ಕೊಡ್ತವೆ. ನೀವು ಕೊಡೋದೆಲ್ಲ ಕೊಡ್ತಾ ಇರ್ತೀರ, ಎಂಥ ಫೀಡ್ ಕೊಡ್ತಾ ಇರ್ತೀರ, ತಿಂಡಿಗಳು ಕೊಡ್ತಾ ಇರ್ತೀರ, ಟೈಮ್ ಟೈಮ್ಗೆ ನೀರು ನೀರು ತೋರಿಸ್ತಾ ಇರ್ತೀರ, ಮತ್ತು ಎಲ್ಲನೂ ಮಾಡ್ತಾ ಇರ್ತೀರ. ನೀವು ಏನಪ್ಪ ದೊಡ್ಡ ತಪ್ಪು ಮಾಡೋದು ಅಂತ ಅಂದ್ರೇ ಈ ಯಾವಾಗ್ಲೂ ಮೇವುಗಳು ಹಾಕೋದು, ಹಸ್ರು ಮೇವಾಗಲಿ ಮತ್ತು ಒಣಹುಲ್ಲಾಗಲಿ ಹಾಕ್ಲಿಕ್ಕೆ ಹೋಗ್ಬಾರ್ದು ಯಾವುದೇ ಕಾರಣಕ್ಕೂ. ನೀವು ನೀವು ಮೇವನ್ನ ಹಾಕ್ತೀರಾ, ಒಂದೇ ಪ್ರಮಾಣದಲ್ಲಿ ಒಂದೇ ಸಲ ಹಾಕಿ ಕೊಟ್ಬಿಡ್ರಿ. ಈಗ ಹಸುಗಳ್ನ ಬೆಳಗ್ಗೆ ಕ ಈಚೆ ಕಡೆ ಕಟ್ಟಾಕ್ಬಿಟ್ಟು ಒಳಗಡೆ ಕಟ್ಟಾಕೋ ಟೈಮಲ್ಲಿ ನೀವು ಯಾವಾಗ ಕಟ್ಟಾಕ್ತೀರಾ ಆವಾಗ ಒಂದೇ ಸಲ ಕೊಟ್ಬಿಡ್ರಿ ಹಸ್ರು ಮೇವನ್ನ. ಅದು ತಿಂದಾದಮೇಲೆ ಮತ್ತೆ ನೀವು ಏನು ತಲೆ ಕೆಡ್ಸ್ಕೊಳ್ಳೋಕ್ಕೆ ಹೋಗ್ಬೇಡ್ರಿ ಹಸು ಬಗ್ಗೆ, ಅದ್ರ ಪಾಡ್ಗೆ ಅದನ್ನು ಬಿಟ್ಬಿಡ್ರಿ. ಒಂದು ಹಸು ಮೇವು ತಿಂದಾದಮೇಲೆ ಕನಿಷ್ಠ ಪಕ್ಷ ಒಂದು ಆರು ಅವರರ ಮಲ್ಕಾಕ್ಬೇಕು. ಮಲ್ಕ ಹಾಕಿದ್ರೇ ಅದು ಹೆಲ್ತಿಯಾಗಿರುತ್ತೆ ಮತ್ತು ಹಾಲು ಹಾಲನ್ನ ಜಾಸ್ತಿ ಕೊಡುತ್ತೆ. ಅದು ಬಿಟ್ಬಿಟ್ಟು ಸುಮಾರು ಜನ, ನಾನು ಬೇರೆ ಸುಮಾರು ಕಡೆ ಕೇಳಿದ್ದೀನಿ, ಬ್ರೋ ಹಾಲಿನ ಪ್ರಮಾಣ ಕಡಿಮೆ, ನಾವು ಏನು ಇದು ಹೆಂಗೆ ಮೇವು ಹಾಕ್ತೀರಾ ಅಂತ ಅಂದರೆ, ಬ್ರೋ ಹಿಂಗಿಂಗೆ ನಾವು ತಿಂದಾದ್ಮೇಲೆ ತಿಂದಾದ್ಮೇಲೆ ಹಾಕ್ತಾನೆ ಇರ್ತೀವಿ ಹಾಕ್ತಾನೆ ಇರ್ತೀವಿ ಅಂತ ಹೇಳ್ತಾನೆ ಇರ್ತಾರೆ. ಬ್ರೋ ಆ ಥರ ಮಾಡೋಕೆ ಹೋಗ್ಬೇಡ್ರಿ, ಯಾರು ಕೂಡ ಯಾರು ಕೂಡ ಆ ಥರ ಮಾಡೋಕೆ ಹೋಗ್ಬೇಡ್ರಿ. ಒಂದು ಸಲ ಮೇವನ್ನ ಹಾಕಾದ್ಮೇಲೆ ಅದ್ರ ಕಡೆ ತಲೆ ಕೆಡ್ಸ್ಕೊಬೇಡ್ರಿ, ಹಸು ಹಸುನ ಹಸುನ ಪಾಡಿಗೆ ಬಿಟ್ಬಿಡ್ರಿ.
ಅವು ತಿಂದು ಕಾಲು ಚಚ್ಕೊಂಡು ಮಲ್ಕೊಂಡು ಮಲ್ಕಾಕಕ್ಕೆ ಸ್ಟಾರ್ಟ್ ಮಾಡಿದ್ವಾ, ಆವಾಗಲಿಂದನೇ ಸ್ಟಾರ್ಟ್ ಆಯಿತು ನಿಮ್ಮ ಹಾಲಿನ್ಗೆ ಹಾಲಿನ ಪ್ರಾಡಕ್ಟ್ you ಮಾಡ್ತಾಯಿದೆ ಅಂತವ, ಹಾಲನ್ನ ಅಲ್ಲಿ ಉತ್ಪತ್ತಿ ಮಾಡ್ತಾಯಿದೆ ಅಂತವ. ನೀವು ಅದಕ್ಕೆ ಟೈಮ್ ಕೊಡ್ದೇ ಎಳ್ಸಿ ಎಳ್ಸಿ ತಪ್ಪೆ ತಳ್ಳೋದು, ಮೇವು ತಿಂದಿಲ್ಲ ಅಂದ್ಬಿಟ್ಟು ತಗೊಬಂದು ಮೇವು ಹಾಕೋದು ಮಾಡೋದಾಯ್ತು ಅಂದರೆ ಹಾಲು ಕೊಡಲ್ಲ. ಯಾವುದೇ ಕಾರಣಕ್ಕೂ ನೀವು ಹಾಲನ್ನ ಅದರಲ್ಲಿ ತೆಗಿಯೋಕ್ಕಾಗಲ್ಲ. ಈ ಥರ ಮಾಡಿರಿ. ಒಂದು ಸಲ ಹಾಕಿದ್ರಾ ಈಗ ಒಂಬತ್ತು ಹತ್ತಲ್ಲಿ ಬೇಡ, ಹನ್ನೊಂದು ಗಂಟೆಗೆ ನೀವು ಒಳಗಡೆ ಕಟ್ಟಾಕ್ಬಿಡ್ರಿ ಹಸುನ. ಹನ್ನೊಂದು ಗಂಟೆಗೆ ಮೇವನ್ನ ಹಾಕ್ಬಿಟ್ಟು ಒಳಗಡೆ ಕಟ್ಟಾಕ್ಬಿಡ್ರಿ. ಅದು ಹನ್ನೆರಡು ಗಂಟೆ ಗಂಟೆ ಹನ್ನೆರಡುವರೆ ಗಂಟೆ ತಿಂದು ಮಲ್ಕತ್ತು ಅಂತಂದರೆ ನಾಲ್ಕೂವರೆ ಗಂಟೆ ನೀವು ಹಾಲು ಕರಿಯೋ ಗಂಟ ನೀವು ತಲೆನೇ ಕೆಡ್ಸ್ಕೊಬೇಡ್ರಿ. ಅದ್ರ ಪಾಡಿಗೆ ಅದನ್ನು ಬಿಟ್ಬಿಡ್ರಿ, ಅದೇನಾರ ಮಾಡ್ಕೊಳ್ಳಿ. ತಿರ್ಗಾ ಸಂಜೆ ಏಳಿಸ್ಬಿಟ್ಟು ಅದಕ್ಕೆ ಫೀಡ್ ಕೊಟ್ಟು ನೀರು ಕುಡಿಸಿ ಹಾಲು ಕರೀರಿ. ಹಾಲು ಕರೆದಾದ್ಮೇಲೆ ಅದ್ರ ಪಾಡಿಗೆ ಸ್ವಲ್ಪ ಹೊತ್ತು ಮಲಗಿಸ್ಬೇಡ್ರಿ. ಹಾಲು ಕರೆದಾದ್ಮೇಲೆ ಹಾಲು ಕರೆದ ತಕ್ಷಣ ಮಲಗಿಸ್ಬಿಟ್ರೆ ಕೆಚ್ಚಲು ಬಾವುಗಳಾಗ್ಬಿಡ್ತವೆ. ಹಾಲು ಕರೆದ ತಕ್ಷಣ ಯಾವುದೇ ಕಾರಣಕ್ಕೂ ಮಲಗ್ಸೋಕೆ ಹೋಗ್ಬೇಡ್ರಿ, ಸ್ವಲ್ಪ ಹಾಗೆ ನಿಲ್ಲಿಸಿರಿ. ಆಮೇಲೆ ಅದ್ರ ಪಾಡಿಗೆ ಅದು ಮಲ್ಕೊಳಕ್ಕೆ ಬಿಡ್ರಿ. ಯಾಕಂದರೆ ಫೀಡ್ನ ತಿಂದಿರೋದು ಮಲ್ಕಾಕ್ತಾ ಇರ್ತವೆ. ಇನ್ನು ಮಲ್ಕೊಳ್ಳೋ ಟೈಮಲ್ಲಿ ಒಂದು ಒಂಬತ್ತು ಒಂಬತ್ತುವರೆಗೆ ಟೈಮಲ್ಲಿ ನೀವು ಹಸಿರು ಮೇವನ್ನ ಹಾಕಿದ್ರೆ ಅದು ತಿನ್ಕೊಂಡು ಬೆಳಗ್ಗೆವರೆಗೂ ಮಲ್ಕಾಕೊಂಡು ಮಲ್ಕೊಂಡಿರ್ತವೆ. ಬೆಳಗ್ಗೆ ಎದ್ದು ಹಾಲು ಕರೀರಿ, ತಿಂಡಿ ಕೊಟ್ಬಿಟ್ಟು ಅಷ್ಟೇ, ಇನ್ನೇನು ಬೇಕಾಗಿಲ್ಲ. ಹಸುಗಳನ್ನ ಮೇಂಟೈನ್ ಮಾಡೋದು ಹಿಂಗೆ ನಾನು ಮಾಡ್ತಿರೋದು. ಬಟ್ ನೀವೆಲ್ಲ ಹೆಂಗೆ ಮಾಡ್ತಿರೋದು ನನಗೆ ಗೊತ್ತಿಲ್ಲ. ನೀವು ಇದೇ ಥರ ಮೇಂಟೈನ್ ಮಾಡಿದ್ರೆ ಮಾಡಿ ಆ ರಿಸಲ್ಟ್ ಹೇಗಿದೆ ಅಂತ ಒಂದು ಕಮೆಂಟ್ ಹಾಕ್ರಿ. ಈ ವಿಡಿಯೋ ಎಲ್ಲೋ ಹೋಗಲ್ಲ, ಇಲ್ಲಿರುತ್ತೆ. ಇದಕ್ಕೆ ಬಂದು ವೀಡಿಯೋ ಇದು ವೀಡಿಯೋಗೆ ಕಮೆಂಟ್ ಹಾಕ್ಬೋದು, ಬ್ರೋ ಕರೆಕ್ಟಾಗಿದೆ, ಇಲ್ಲ ಅಂದರೆ ನೀವು ತಪ್ಪು ಹೇಳಿದ್ರಿ ಅಂತಲೂ ಹಾಕ್ಬೋದು. ನಾನು ಎಲ್ಲನೂ ಅಕ್ಸೆಪ್ಟ್ ಮಾಡ್ತೀನಿ, ತಲೆ ಕೆಡ್ಸ್ಕೊಳ್ಳಲ್ಲ. ನಾನು ಇದುವರೆಗೂ ನಾನು ಹಸುನ ಕಟ್ತೋನೇ ಅಲ್ಲ ಮನೇಲಿ, ಇದೇ ಫಸ್ಟ್ ಟೈಮ್ ಕಟ್ಟಿರೋದು. ಅದು ಒಂಬತ್ತು ತಿಂಗಳಾಗಿದೆ. ಒಂಬತ್ತು ತಿಂಗಳಿಗೆ ನಾನು ಇದುವರೆಗೂ ಒಂದು ರೂಪಾಯಿ ಡಾಕ್ಟ್ರಿಗೆ ಒಂದೇ ಒಂದು ರೂಪಾಯಿ ಡಾಕ್ಟ್ರಿಗೆ ದುಡ್ಡು ಕೊಟ್ಟಿಲ್ಲ. ಹೊರಗಡೆಯಿಂದ ಮೆಡಿಸಿನ್ ತಗೊಬಂದು ಹಾಕಿಲ್ಲ. ಯಾವುದೇ ಕಾರಣಕ್ಕೂ ಹಸುಗಳನ್ನ ಹುಷಾರು ತಪ್ತಿರೋ ಥರ ನಾನು ನೋಡ್ಕೊಂಡಿದ್ದೀನಿ. ಅಷ್ಟೊಂದು ಶ್ರಮ ಬಿದ್ದು ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾನು ಈ ಥರ ಮಾಡಿದ್ದೀನಿ, ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಯಾವುದೇ ಏನೇ ಆಗಲ್ಲ. ಸುಮಾರು ಜನ ಜೋಳದ ನುಚ್ಚು ಹೀಟು ಅಂತಾರೆ. ಜೋಳದ ನುಚ್ಚು ಹೀಟೇನೆ, ಬಟ್ ಯಾವಾದ ಯಾವ ಪ್ರಮಾಣದಲ್ಲಿ ಹಾಕಿದ್ರೆ ಒಳ್ಳೇದು ಅಷ್ಟು ಹಾಕಿದ್ರೆ ಒಳ್ಳೆಯದು. ನೀವು ಅತಿಯಾಗಿ ಹಾಲು ಕೊಡುತ್ತೆ ಹಾಲು ಕೊಡುತ್ತೆ ಅಂತ ತಗೊಂಡೋಗಿ ತಗೊಂಡೋಗಿ ಸುರಿದ್ರೆ ಹಸುಗಳು ಓವರ್ ಹೀಟಾಗಿ ಹಸುಗಳು ಓವರ್ ಹೀಟಾಗಿ ಹುಷಾರು ತಪ್ತವೆ. ಈಗ ನಾನು ಒಂಬತ್ತು ತಿಂಗಳಿಂದ ಯೂಸ್ ಮಾಡಿದ್ದೀನಿ. ನಂದು ಈ ಕರಿ ಹಸು ಕರು ಹಸು ಹಾಲು ಈಗ ಮೂರುವರೆ ತಿಂಗಳು ಪ್ರೆಗ್ನೆಂಟ್ ಆಗಿದೆ. ಹೀಟ್ ಅಂತ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹಸುಗಳನ್ನ ಆ ಥರ ಮೇಂಟೈನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಏನೇ ತೊಂದರೆ ಆಗಲ್ಲ. ಯೂಸ್ ಮಾಡಿರಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನಷ್ಟು ಮಾಹಿತಿನ ನಾನು ತಿಳಿಸ್ಕೊಡ್ತಾನೆ ಇರ್ತೀನಿ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಹಳ್ಳಿ ಹುಡುಗನ ಬೆಳೆಸ್ರಿ. Okay friends, bye.